ಹಾಯ್ ಫ್ರೆಂಡ್ಸ್, ಇವತ್ತು ಸಿಕ್ಕಾಪಟ್ಟೆ ಬೇಸಿಗೆ ಬೇರೆ, ಬಿಸಿಲು ಬೇರೆ. ಅದಕ್ಕೆ ನಾವು ಎಳ್ನೀರಲ್ಲಿ ಜ್ಯೂಸ್ ಮಾಡೋಣ ಅಂತ ತೊಗೊಂಡಿದ್ದೀವಿ. ನೋಡಿ, ಎಳ್ನೀರಲ್ಲಿ ಜ್ಯೂಸ್ ಮಾಡ್ತಾ ಇದ್ದೀವಿ, ಆರ್ಗಾನಿಕ್ ಜ್ಯೂಸ್. ಇದು ಹೆಲ್ತಿಗೂ ತುಂಬಾ ಒಳ್ಳೆಯದು. ನೋಡಿ, ಹಿಂಗೆ ಓಪನ್ ಮಾಡಿಕೊಂಡು ನೀಟಾಗಿ ಬಟ್ಲಲ್ಲಿ ಹಾಕ್ಕೊಂಡು ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸೂಪರಾಗಿರುತ್ತೆ ಫ್ರೆಂಡ್ಸ್ ಹೆಲ್ತಿಗೆ. ಇಷ್ಟು ಎಳ್ನೀರು ಬಂತು ಇದರಲ್ಲಿ, ಎಳೆನೀರು ಜ್ಯೂಸ್. ನೋಡಿ, ಇದನ್ನು ಓಪನ್ ಮಾಡಿಬಿಟ್ಟು
ಮುರಿದೋಗುತ್ತದೆ.
ಎರಡರಲ್ಲೂ ಎಳ್ನೀರು ಸೂಪರಾಗಿರುತ್ತೆ ಫ್ರೆಂಡ್ಸ್, ಹೆಲ್ತಿಗೂ ತುಂಬ ಒಳ್ಳೆಯದು. ಎಷ್ಟೇ ಎಕ್ಸಸ್ ಆಫ್ ಹೀಟ್ ಆಗಿರಲಿ ಕಡಿಮೆ ಆಗುತ್ತೆ. ಕೊಕೋ ಕೋಲಾ, ಥಮ್ಸಪ್ಪು ಅದು ಇದು ಕುಡಿಯೋದ್ರ ಬದಲು ಹೆಲ್ತಿಯಾಗಿ ಮನೇಲೇ ಈ ಥರ ಮಾಡ್ಕೊಂಡು ಕುಡಿದ್ರೆ
ಅದೆಲ್ಲ ಕುಡಿಬಾರ್ದು, ಒಳ್ಳೆಯದಲ್ಲ.
ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು.
ಇದು ಒಳ್ಳೆಯದು. ಅದು ಏನೇನು ಮ್ಯಾಂಗೋ ಮ್ಯಾಂಗೋ ಇದೆಲ್ಲ ಕೋಲ್ಡ್ ಕುಡಿಬಾರ್ದು. ಮ್ಯಾಂಗೋ ಜ್ಯೂಸಲ್ಲೇ ಬಿಸಿಲು ಇಟ್ಬಿಟ್ಟು ಕುಡಿಬೇಕು.
ನೋಡಿ, ಈ ಥರ ಹಾಕ್ಬಿಟ್ಟು ಹ್ಞೂ ಅದು ಖಾಲಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಜ್ಯೂಸ್ ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ಳಿ. ಆಮೇಲೆ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಒಂದು ಎರಡು ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ನೋಡಿ, ಹಿಂಗೆ ಹಿಂಡ್ಕೊಳ್ಳೋದು. ಹ್ಞೂ ನೋಡಿ, ಹಿಂಗೆ ಹಿಂಡ್ಕೊಂಡ್ರೆ ನಿಂಬೆಹಣ್ಣು ಭಾಳ ಒಳ್ಳೆಯದು ಹೆಲ್ತಿಗೆ. ಕೋಲ್ಡ್ ಕಡಿಮೆ ಮಾಡುತ್ತೆ, ಹೆಲ್ತಿಗೂ ಒಳ್ಳೆಯದು, ದೇಹನೂ ತಂಪಾಗಿರುತ್ತೆ, ಕೊಲೆಸ್ಟ್ರಾಲು ಕೂಡ ಕಡಿಮೆ ಮಾಡುತ್ತೆ. ಹೆಲ್ತಿ ಡ್ರಿಂಕ್ಸ್ ಇದು, ತುಂಬಾ ಹೆಲ್ತಿ. ನೋಡಿ, ಅಷ್ಟು ಈ ಥರ ಮಾಡ್ಕೋಬೇಕು. ಹ್ಞೂ ಅಷ್ಟು ಮಾಡ್ಕೊಂಡ್ಬಿಟ್ಟು ಇದನ್ನು ಕರಗಿಸ್ಕೋಬೇಕು. ನೋಡಿ, ಸೂಪರ್ ಡ್ರಿಂಕು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕರಗಿಸ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡು ಸೂಪರ್ ಹಾಗೆ ಹೆಲ್ತಿ ಡ್ರಿಂಕ್ಸ್. ಯಾರ್ಯಾರಿಗೆ ಬೇಕು ಕುಡೀರಿ, ಆರೋಗ್ಯ ಕಾಪಾಡ್ಕೊಳ್ಳಿ. ತುಂಬಾ ಒಳ್ಳೆ ಡ್ರಿಂಕ್ಸು, ಸೂಪರ್.